ಕಾರ್ಯಕ್ರಮಕ್ಕೆ ಸ್ವಾಗತ ಥಾಟ್ ಕೋರ್ಡಿನೇಟರ್ ಇವ್ರು ಕೂಡ ವೇದಿಕೆ ಮೇಲೆ ಬರಬೇಕು ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ತಮ್ಗೆ ಹಾಗೆ ಪ್ರಸಾದ್ ಸರ್ ರಾಜ್ ಶಂಕರ್ ಅವರ ಪುತ್ರ ವೇದಿಕೆ ಮೇಲೆ ಬರಬೇಕು ಕಾರ್ಯಕ್ರಮಕ್ಕೆ ಸ್ವಾಗತ ತಮ್ಗೆ ಹಾಗೆ ಸಾಹಿತಿ ಆದವರು ನಮ್ಮ ಸಾಂಗ್ಗಳಿಗೆ ಏನೋ ಲಿರಿಕ್ಸ್ ಬರೆದವರು ಆನಂದ್ ಅವರು ವೇದಿಕೆ ಮೇಲೆ ಬರಬೇಕು ನೋಡೋಣ ಸರ್ ನೀವು ವೇದಿಕೆ ಮೇಲೆ ಬಂದ ಮೇಲೆ ಅದೆಷ್ಟು ಆನಂದದಿಂದ ಚಪ್ಪಳೆ ತರ್ತಾರೆ ಅಂತ

ಬರ್ಲಿ ಜೋರಾದ ಚಪ್ಪಾಳೆ ಇವತ್ತು ನಾವೆಲ್ಲರೂ ಸೇರಿರುವಂತದ್ದು ಈ ಆಡಿಯೋ ರಿಲೀಸ್ಗಾಗಿ ಇದು ಈ ಚಿತ್ರತಂಡಕ್ಕೆ ತಂಡಕ್ಕೆ ಒಂದು ಸುಖಿ ಹಬ್ಬ ಅಂತ ಹೇಳ್ಬೋದು ಆಲ್ ದಿ ಬೆಸ್ಟ್ ಎಂಟೈರ್ ಸಿನಿಮಾ ತಂಡಕ್ಕೆ ಎಸ್ ಈ ಹಾಡುಗಳು ಡಿ ಯೋಗರಾಜ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ರಿಲೀಸ್ ಆಗ್ತಾ ಇದೆ ಕೇವಲ ಡಿ ಯೋಗರಾಜ್ ಯೂಟ್ಯೂಬ್ ಅಲ್ಲಿ ಆಗ್ತಾ ಇದೆ ಈಗಾಗಲೇ ಹೇಳಿರುವ ಹಾಗೆ ನಮ್ಮ ನಿರ್ದೇಶಕರು ತಮ್ಮದೇ ಆದಂತಹ ಚಾನೆಲ್ ಅನ್ನ ಓಪನ್ ಮಾಡಿ ಈ ಹಾಡುಗಳನ್ನ ಅದರಲ್ಲಿ ರಿಲೀಸ್ ಮಾಡ್ತಾ ಇದಾರೆ ಇನ್ನು ಮುಂದೆ ಇದು ಕೂಡ ಒಂದು ದೊಡ್ಡ ಚಾನೆಲ್ ಆಗಿ ಸಿನಿಮಾ ರಂಗದ ಅತಿ ಹೆಚ್ಚು ಹಾಡುಗಳು ಇದರಲ್ಲಿ ರಿಲೀಸ್ ಆಗಲಿ ಅಂತ ಕೇಳ್ಕೊತಾ ಆಲ್ ದಿ ಬೆಸ್ಟ್ ಬರ್ಲಿ ಜೋರಾದ ಬೇರೆ ರೀತಿಯಲ್ಲಿ ನಾವು ಏನೇ ಮಾಡಿದ್ರು ಕೂಡ ಹೊಸ ರೀತಿಯಲ್ಲಿ ಮಾಡತಕ್ಕಂತ ಒಂದು ಪ್ರಯೋಗ ಮಾಡತಕ್ಕಂತ ಧೈರ್ಯ ಕೂಡ ಇರ್ತದೆ ಇದು ಏನಾಗ್ತದೆ ನಾವು ಹೆಚ್ಚು ವಯಸ್ಸಾಗ್ತಾ ಆಗ್ತಾ ನಾವು ಯಥಾಸ್ಥಿತಿಗೆ ಹೆಚ್ಚು ಹೋಗ್ತೀವಿ ಯಾಕಪ್ಪ ನಮ್ಗೆ ಯಾಕೆ ಬೇಕು ಇರೋದನ್ನೇ ಫಾರ್ಮುಲಾ ಪ್ರಕಾರ ಹೋಗ್ಬಿಡೋಣ ಮಾಡಿಬಿಡೋಣ ಅಂತಲೇ ಇರ್ತದೆ ಆದರೆ ಒಂದು ಹೊಸ ಪ್ರಯೋಗಗಳು ಹೊಸ ಆಲೋಚನೆಗಳು ಅದು ಕೂಡ ಭಾಳ ಅಗತ್ಯ ಯಾಕಂದರೆ ಕ್ರಿಯೇಟಿವ್ ಫೀಲ್ಡ್ ಇದು ಈ ಕ್ರಿಯೇಟಿವ್ ಫೀಲ್ಡಲ್ಲಿ ನಾವು ನಮ್ಮ ಒಂದು ಏನು ಆಲೋಚನೆಗಳಿರ್ತದೆ ಅದನ್ನು ನಾವು ಈ ಸಿನಿಮಾ ಮುಖಾಂತರ ಅದನ್ನು ಜನರು ಮುಂದೆ ತೋರಿಸುವಂಥದ್ದು ಅದು ಕಾರ್ಯಗತ ಮಾಡುವಂಥದಕ್ಕೆ ಸಾಧ್ಯ ಆಗ್ತದೆ ಸೊ ಅದು ಅದೊಂದು ಅದ್ಭುತ ಕಲೆ ಇದು ಎಲ್ರಿಗೂ ಟ್ಯಾಲೆಂಟ್ ಇರೋದಿಲ್ಲ ಕೆಲವೇ ಕೆಲವರಿಗೆ ಟ್ಯಾಲೆಂಟ್ ಇರ್ತದೆ ಭಾಳಷ್ಟು ಜನ ಪ್ರಯತ್ನ ಮಾಡ್ತಾರೆ ಆದರೆ ಎಲ್ರಿಗೂ ಆ ಒಂದು ಯಶಸ್ಸು ಸಿಗೋದಿಲ್ಲ ಯಾಕಂದರೆ ಇದು ಅಂತಿಮವಾಗಿ ಇದು ಅವಲಂಬಿತ ಆಗುವಂಥದ್ದು ಪ್ರೇಕ್ಷಕರ ಮೇಲೆ ಜನರ ಮೇಲೆ ಅವರ ಮೇಲೆ ನಾವು ಯಾರೂ ಕೂಡ ಒತ್ತಡ ಆಗಕ್ಕಾಗಲ್ಲ ಅವರ ಇಚ್ಛಾನುಸಾರ ಯಾರ ಮೇಲೆ ಪ್ರೀತಿ ಅಥವಾ ಯಾರ ಬಗ್ಗೆ ಆಕರ್ಷಣೆ ಆಗ್ತದೆ ಲೂಡೋ ಫಿಲಮಿನ ಆಡಿಯೋ ಲಾಂಚ್ ಇವತ್ತು ಆಗ್ತಾ ಇದೆ ಇದು ಎಲ್ಲ ನಮ್ಮ ಯುವಕ ಸ್ನೇಹಿತರೆಲ್ಲರೂ ಸೇರಿ ಇದನ್ನ ಈ ಫಿಲಮನ್ನು ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಕ್ಷೇತ್ರದ ಹುಡುಗಿಯಾದಂಥ ಜೀವಿತ ಅವರು ಈ ಫಿಲಮಿನ ಹೀರೋಯಿನ್ ಆಗಿದ್ದಾರೆ ಸಂತೋಷ ಯುವ ಪ್ರತಿಭೆ ಇವತ್ತು ಬಹಳ ಒಂದು ಉತ್ಸಾಹದಿಂದ ಆಸಕ್ತಿಯಿಂದ ಅವರು ಈ ಒಂದು ಫಿಲಿಮ್ನಲ್ಲಿ ಅವರು ಮಾಡ್ತಾ ಇದ್ದಾರೆ ಮತ್ತು ಫಿಲಿಮಿನ ನಮ್ಮ ಹೀರೋ ಯಾರು ಹೀರೋ ಯಾರು ಬಂದಿಲ್ಲ ಶರಣ್ ರಾಜು ಅದೇ ಶರಣ್ ರಾಜ್ ಅವರು ಮತ್ತೆ ಆರ್ಯನ್ ಆರ್ಯನ್ ಇಬ್ಬರು ಯುವಕರು ಅವರು ಕೂಡ ಇವತ್ತು ಈ ಫಿಲಿಮ್ನಲ್ಲಿ ಅವರು ಇದ್ದಾರೆ ಮತ್ತು ನಮ್ಮ ನಿರ್ದೇಶಕರು ಯೋಗರಾಜ್ ಅವರು ಬಹಳ ಅನುಭವ ಇರ್ತಕ್ಕಂಥವ್ರು ಒಳ್ಳೊಳ್ಳೆ ಫಿಲಿಂಗಳ ಲೈಕ್ ಸಿಮಿಲರ್ ಆಗಿದೆ ಸೊ ತುಂಬಾ ಇಷ್ಟ ಆಯ್ತು ಆಕ್ಚುಲಿ ಕ್ಯಾರೆಕ್ಟರ್ ಹೀರೋನಾ ಇದೆ ನೀರೋ ಲೈಕ್ ಮೈ ಪರ್ಸನಲ್ ಕ್ಯಾರೆಕ್ಟರ್ ಒಂದು ಅನ್ನೋದು ಸಿಮಿಲರ್ ಆಗಿದೆ ತುಂಬಾ ನನ್ಗೆ ತುಂಬಾ ಇಷ್ಟ ಆಯ್ತು ತುಂಬಾ ರಿಲೇಟ್ ಮಾಡ್ಕೊಳಕ್ ರಿಯಲ್ ಲೈಫ್ ಇದಕ್ಕೂ ಸೊ ತುಂಬಾ ರಿಯಲಿಸ್ಟಿಕ್ ಆಗಿರುತ್ತೆ ಮೂವಿ ತುಂಬಾ ಜನ ರಿಲೇಟ್ ಮಾಡ್ಕೊತಾರೆ ಮೂವಿ ಗೆ ಲೈಕ್ಸ್ ಹಾಗೆ ಚಿತ್ರದ ನಾಯಕ ಶರಣ್ ಅವರು ಇದ್ರ ಬಗ್ಗೆ ಮಾತಾಡಬೇಕು ನಿಮ್ಮ ಕ್ಯಾರೆಕ್ಟರ್ ನಿಮ್ಮ ಪಾತ್ರ ಪರಿ ನಮಸ್ಕಾರ ಎಲ್ಲರಿಗೂ ನಮ್ಮ ಮಂಗಳೂರಿಂದ ಹೆಸರು ನಂದು ಇದಕ್ಕೆ ಮುಂಚೆ ಮೂವೀಸ್ ಮಾಡಿದೆ ಬಟ್ ಅದರಲ್ಲ ವಿಲನ್ ಕ್ಯಾರೆಕ್ಟರ್ ಮಾಡಿದ್ರು ಈ ಮೂವಿಲಿ ಕೂಡ ವಿಲನ್ ಆಗಿ ಬಂದ ಹೀರೋ ಆಗಿ ಹೋಗ್ತಾ ಇದ್ದೀನಿ ನಾನು ಸಿನಿಮಾದಲ್ಲಿ ಹೀರೋ ಮಾತ್ರ ಅಲ್ಲದೆ ಅಂದ್ರೆ ವಿಲನ್ ಆಗಿ ಕೂಡ ಶೇಡ್ ಇದೆ ನಿಮ್ದು ಅಂತ ಹೇಳಿ ಸೊ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ತಾ ಇದ್ದಾರೆ ಸಿನಿಮಾದಲ್ಲಿ ಹೇಗ ಅನ್ನಿಸ್ತು ಯಾಕಂದ್ರೆ ಹೀರೋ ಮೇಂಟೆನೆನ್ಸ್ ಒಂಥರ ಇರುತ್ತೆ ಅಥವಾ ವಿಲನ್ ಗೆ ಒಂಥರ ಇರುತ್ತೆ ಎರಡು ಪಾರ್ಟ್ ಆಗಿ ನಿಮ್ನ ಬಳಸ್ಕೋತಾರೆ ಸಿನಿಮಾಗೆ

ಹಾಗೆ ನಮ್ಮ ಚಿತ್ರದ ಪ್ರೊಡ್ಯೂಸರ್ ಮಹೇಂದ್ರ ಸರ್ ಹೇಳಿ ಸರ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಆರ್ಯನ್ ಮೊದಲನೇದಾಗಿ ಇಲ್ಲಿ ಬಂದಿರುವ ಎಲ್ಲಾ ಗಣ್ಯರಿಗೆ ಎಲ್ಲಾ ಮಾಧ್ಯಮ ಮಿತ್ರರಿಗೆ ಎಸ್ಪೆಷಲಿ ಮಾಧ್ಯಮ ಮಿತ್ರ ಅನ್ನೋದಕ್ಕಿಂತ ಮಾಧ್ಯಮ ಕುಟುಂಬದವ್ರು ಅಂತ ಹೇಳ್ತೀನಿ ಯಾಕಂದ್ರೆ ನಾನು ಕೂಡ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಕಳೆದ ಎರಡೂವರೆ ವರ್ಷಗಳಿಂದ ಸೊ ಇಷ್ಟು ದಿನ ನಾನು ಕಡೆ ನಿಂತ್ಕೊಂಡು ರಿಪೋರ್ಟರ್ ಆಗ್ತಿದ್ದೆ ಇಲ್ಲಿ ಬರೋ ಹೀರೋಗಳನ್ನ ಜಿಚಾಟ್ ಮಾಡ್ತಿದ್ದೆ ಸೊ ಇದು ಇದು ಬಂದ್ಮೇಲೆ ಫಸ್ಟ್ ಸಿನಿಮಾ ಹೀರೋ ಆಗಿರ್ತಾ ಇರೋದು ತುಂಬಾ ಖುಷಿ ಇದೆ ನಮ್ಮನೆ ಫಂಕ್ಷನ್ ಗೆ ನಮ್ಮವ್ರನ್ನೇ ಕರೆದ ಕರ್ದ ಖುಷಿ ಇದೆ ನನಗೆ ಹಾಗೆ ನಿಮ್ಗೆ ಸಪೋರ್ಟ್ ಕೂಡ ಇರಲಿ ಇನ್ನು ಲೂಡೋ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಇದೊಂದು ಡಿಫ್ರೆಂಟ್ ಜೋನರ್ ಸಿನಿಮಾ ನಮ್ಮ ಯೋಗರಾಜ್ ಸರ್ ಅವರ ಸ್ಟೋರಿನೇ ಆ ತರ ಇದೆ ಡಿಫರೆಂಟ್ ಆಗಿದೆ ಆಕ್ಚುಲಿ ಈ ಸಿನಿಮಾ ಸಿಗೋಕೆ ನನಗೆ ಮೀಡಿಯಾನೇ ಕಾರಣ ಅದು ನಮ್ಮ ಅಶೋ ಈಗ ನ್ಯೂಸ್ ಚಾನಲ್ ಅಲ್ಲಿ ನಾನು ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಸರ್ ಒಂದು ಇತ್ಯಾದಿ ಅಂತ ಒಂದು ಸಿನಿಮಾ ಮಾಡಿದ್ರು ಸೊ ಅದಕ್ಕೆ ನಾನು ಸಿನಿಮಾ ರಿಪೋರ್ಟರ್ ಆಗಿ ಇಲ್ಲೇ ಬಂದಿದೆ ಸಿನಿಮಾ ಮುಗಿದ ಮೇಲೆ ಸರ್ ಮಾತಾಡಿಸಿದ್ವಿ ಹಂಗೆ ಸಿನಿಮಾಗ ಅವರು ಸೆಲೆಕ್ಷನ್ ಮಾಡಿಕೊಂಡು ಥ್ಯಾಂಕ್ ಯು ಸೊ ಮಚ್ ಸರ್ ನನ್ನ ನಂಬಿ ನನ್ಗೊಂದು ಅವಕಾಶ ಕೊಟ್ಟಿದ್ರು ಹಾಗೆ ಮಹೇಂದ್ರನ್ ಸರ್ ಕೂಡ ನನ್ನ ಸೆಲೆಕ್ಟ್ ಮಾಡಿದಕ್ಕೆ ನಿಮಗೂ ಥ್ಯಾಂಕ್ಸ್ ಸರ್ ಇನ್ನು ನಾನು ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಾದರೆ ನಾನು ಈ ಸಿನಿಮಾದಲ್ಲಿ ಒಂದು ನಿರ್ದೇಶಕನ ಪಾತ್ರ ಮಾಡಿದ್ದೇನೆ ನಿರ್ದೇಶಕನ ಪಾತ್ರ ನನಗೆ ತುಂಬಾ ಹತ್ರ ಅಂತ ಅನಿಸ್ತದೆ ಎನಕ್ಕೆ ಅಂದರೆ ನಾನು ಬರೀ ಆರ್ಟಿಸ್ಟ್ ಆಗಿಲ್ಲ ಅಲ್ಲ ನಾನು ಕಳೆದ ಹತ್ತು ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿ ಇದ್ದೀನಿ ಒಂದು ಹನ್ನೆರಡು ಸಪೋರ್ಟಿಂಗ್ ರೋಲ್ ಮಾಡಿದ್ದೇನೆ ಹನ್ನೆರಡು ಸಿನಿಮಾಗಳಲ್ಲಿ ಹಾಗೆ ಒಂದು ಸೀರಿಯಲ್ ಹಾಗೆ ಹೀರೋ ಆಗಿ ನಂದು ಎರಡು ಸಿನಿಮಾ ರಿಲೀಸ್ ಆಯಿತು ಇದು ಮೂರನೇ ಸಿನಿಮಾ ಇನ್ನೆರಡು ಸಿನಿಮಾ ರಿಲೀಸ್ ರೆಡಿ ಆಗ್ತಾ ಇದೆ ಸೊ ಅದ್ರ ಜೊತೆಗೆ ನಾನು ಬರವಣಿಗೆ ನನ್ನ ಹಾಬಿ ಅದು ನಾನು ರೈಟಿಂಗ್ ಸ್ಟೋರಿ ಎಲ್ಲ ಬರಿತಾ ಇದ್ದೆ ಸೊ ಇದರಲ್ಲಿ ನಾನು ನಿರ್ದೇಶಕನಾಗಿರೋದ್ರಿಂದ ನಾನು ಕೂಡ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡೋದು ಇದೆಲ್ಲ ನನ್ನ ಡೈಲಿ ರುಟೀನ್ ಸೊ ನನಗೆ ನಿರ್ದೇಶಕನ ಪತ್ರ ಮಾಡೋದು ತುಂಬಾ ಟಫ್ ಅಂತ ಅನಿಸ್ಲಿಲ್ಲ ಯಾಕಂದ್ರೆ ನಾನು ಫೇಸ್ ಮಾಡಿರುವಂತ ಕೆಲವು ಅವಮಾನಗಳಾಗಿರ್ಬೋದು ಅಥವಾ ತುಂಬ ಘಟನೆಗಳು ನಡೆದಿರುತ್ತೆ ಸೊ ಅದೆಲ್ಲ ನನಗೆ ತುಂಬಾ ಫ್ಯಾಮಿಲಿಯರ್ ಅಂತ ಅಂತ ನನಗೆ ಅನಿಸಿಲ್ಲ ಸೊ ಕ್ಯಾರೆಟ್ ಒಳಗಡೆ ಇನ್ನೋಲಾಗೆ ತುಂಬಾ ಹೆಲ್ಪ್ ಆಯ್ತು ಇನ್ನು ಕೋಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಜೀವಿತ ಆಗಲಿ ಶರಣ್ ಆಗಲಿ ಅಥವಾ ಸುವರ್ಣ ಸರ್ ನಮ್ಮ ಸುವರ್ಣ ವಿಲನ್ ಕ್ಯಾರೆಕ್ಟರ್ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು ಹಾಗೆ ಇವಾಗ ನೀವು ಸಾಂಗ್ ನೋಡಿದ್ರೆ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂದ್ಕೊಳ್ತೀವಿ ಸಾಂಗ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರಾಜ್ ಭಾಸ್ಕರ್ ಸರ್ ಸರ್ ಕಳೆದೋದೆ ಸರ್ ಏನ್ ಸಾಂಗ್ ಕೊಟ್ಟಿದ್ರು ನಮಗೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಹಾಗೆ ಸುಶೀಲ ಮೇಡಮ್ ಆಗಿರ್ಬೋದು ಡೈರೆಕ್ಟರ್ ಕೃತಿಕ ಆಗಿರ್ಬೋದು ನಿಮಗೂ ತುಂಬಾ ಥ್ಯಾಂಕ್ಸ್ ಯಾಕಂದ್ರೆ ನಿಮ್ಮ ಕಾಸ್ಟ್ಯೂಮ್ ಡಿಸೈನ್ ಆಗಿರ್ಬೋದು ಮೇಕಪ್ ಅಂದ್ರೆ ನಾವು ಚೆನ್ನಾಗಿ ಕಾಣಿಸ್ಕೊತಾ ಇದ್ದೀವಿ ಹಾಗೆ ಕೃತಿಕಾ ಮ್ಯಾಮ್ ಒಂದೊಂದು ಸೀನಲ್ಲಿ ಬಂದು ಡೈಲಾಗ್ ಹೇಳ್ಕೊಡ್ತಾ ಇದ್ರಿ ಚೆನ್ನಾಗಿ ಹೇಳ್ಕೊಡ್ತಿದ್ರಿ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ಇನ್ಯಾರು ಬಿಟ್ಟಿದೀರಪ್ಪ ಪೊಲೀಸರು ಏನ್ ಸರ್ ಪೊಲೀಸರ್ ಮರೆಯಕ್ಕಾಗಲ್ಲ ನೀವು ಸಿನಿಮಾ ನೋಡಿದ್ರೆ ನೀವು ಇವಾಗ ನೋಡಿ ಇವೆಷ್ಟು ಸ್ಮೈಲಿಂಗ್ ಫೇಸ್ ಇದೆಯಲ್ಲ ಅದರಲ್ಲಿ ಈ ತರ ಇರಲ್ಲ ಅವರು ಫುಲ್ ಕಡಕ್ ರೋಲ್ ಮಾಡಿದ್ದಾರೆ ಅದಲ್ಲದೆ ಇನ್ನೂ ನಾನು ಒಂದಷ್ಟು ಫ್ರೆಂಡ್ಸ್ ಗಳಿದ್ದಾರೆ ಇಲ್ಲಿ ಜಗನ್ ಆಗಿರ್ಬೋದು ಚನ್ನು ಅಕ್ಷಯ್ ಇವರೆಲ್ಲ ಸಪೋರ್ಟಿಂಗ್ ರೋಲ್ ಮಾಡಿದ್ದಾರೆ ಸೊ ಎಲ್ಲರಿಗೂ ಥ್ಯಾಂಕ್ಸ್ ನೀವು ಎಲ್ಲ ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು ಹಾಗೆ ನನ್ನ ನೆಕ್ಸ್ಟ್ ಸಿನಿಮಾದ ಡೈರೆಕ್ಟ್ ಕೂಡ ಹರಿಪ್ರಣ್ಣ ಸರ್ ಬಂದಿದ್ದಾರೆ ನಿಮ್ಗೂ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಫಾರ್ ಕಮಿಂಗ್ ನೀವು ಮಾಧ್ಯಮದಲ್ಲಿ ಇದ್ದವ್ರು ಹೀರೋ ಆಗಿರೋದು ಅಲ್ವಾ ಎಲ್ರಿಗೂ ನಮಸ್ಕಾರ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಕೂಡ ನಮಸ್ಕಾರ ಇದು ನನ್ನ ಒಂದು ಹದಿನೈದು ಹದಿನಾರನೇ ಮೂವಿ ತುಳುವಲ್ಲಿ ಜಾಸ್ತಿ ನಾನು ಮಾಡಿರುವಂತದ್ದು ಹಾಗಾಗಿ ನನ್ನಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಾ ಇದೆ ಆದರೆ ಈ ಮೂವಿಯಲ್ಲಿ ಒಂದು ಲೀಡ್ ವಿಲನ್ ಆಗಿ ನನ್ಗೆ ಒಂದು ದೊಡ್ಡ ಅವಕಾಶವನ್ನು ಕೊಟ್ಟಿದ್ದಾರೆ ಬಹಳ ವರ್ಷ ಇದೆ ನಾನು ಮೊದಲಾಗಿ ನಮ್ಮ ನಿರ್ದೇಶಕರಿಗೆ ಯೋಗರಾಜ್ ಸರ್ ಅವರಿಗೆ ಬಹಳ ಚಿರಋಣಿ ಒಂದು ಒಳ್ಳೆ ಪಾತ್ರವನ್ನ ಕೊಟ್ಟಿದ್ದೀರಾ ಹಾಗಾಗಿ ಈ ಸಿನಿಮಾದಲ್ಲಿ ಒಂದೊಳ್ಳೆ ಕ್ಯಾರೆಕ್ಟರ್ ಇದೆ ಸೊ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಆಶೀರ್ವಾದ ಪ್ರೀತಿ ಹೀಗೆ ಇರಲಿ ಸೊ ನಮ್ಮ ಇಡೀ ಚಿತ್ರ ತಂಡದ ಮೇಲೆ ಮಹೇಂದ್ರನ್ ಸರ್ ಆಗಿರ್ಬೋದು ಶರಣ್ ಅವರು ಆರ್ಯನ್ ಹಾಗೆ ಮೇಡಮ್ ಅವ್ರೆ ಥ್ಯಾಂಕ್ ಯು ತುಂಬಾ ನಮಗೆ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಮೇಡಮ್ ಅವರು ಅವ್ರಿಗೆ ಕೂಡ ಧನ್ಯವಾದವನ್ನು ಹೇಳ್ತಾ ಇದೀವಿ ಹಾಗೆ ಕೃತಿಕಾ ಥ್ಯಾಂಕ್ ಯು ಮತ್ತೆ ಹೀರೋಯಿನ್ ಅವರು ನಮಗೆ ಸಿಗ್ಲೇ ಇಲ್ಲ ಅಂದ್ರೆ ನಮ್ಮನ್ನ ಅಟ್ಯಾಚ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಡೈರೆಕ್ಟ್ ಸರ್ ಹಾಗಾಗಿ ನಾವು ಬೇರೆ ರೂಟ್ ಅಲ್ಲಿ ಇದ್ವಿ ಓಕೆ ಎನಿವೇಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಮುಂದೆ ಏನಾಗ್ಬೇಕು ಈ ಸಿನಿಮಾದಲ್ಲಿ ಏನ್ ಮಾಡಿದೀರಾ ಗೋಲ್ ಏನಿದೆ ಏನೆಲ್ಲ ನಿಮ್ಮ ತಂದೆ ನಿಮಗೆ ಹೇಳ್ಕೊಟ್ರು ಸೊ ನಮಸ್ಕಾರ ಎಲ್ರಿಗೂ ಮೈ ಸೆಲ್ಫ್ ಕೃತಿಕಾ ಕೃತಿಕಾ ಯೋಗರಾಜ್ ಸೊ ನನಗೆ ದೊಡ್ಡ ಇನ್ಸ್ಪಿರೇಷನೇ ನಮ್ಮ ಅಪ್ಪ ಅವರಿಂದನೇ ನೋಡಿ ನನ್ನ ಪ್ರತಿಯೊಂದು ವಿಷಯನೂ ಕಲ್ತಿದ್ದು ನನ್ನೊಳಗಡೆ ಏನು ಟ್ಯಾಲೆಂಟ್ ಇದೆ ಅಂತ ನನಗೆ ರಿಯಲೈಸ್ ಮಾಡಿಸಿದ್ದು ನಮ್ಮಪ್ಪನೇ ಸೊ ಬಿಗ್ಗೆಸ್ಟ್ ಥ್ಯಾಂಕ್ಸ್ ಟು ಮೈ ಡ್ಯಾಡ್ ಫಾರ್ ಗಿವಿಂಗ್ ದಿಸ್ ಆಪಾರ್ಚುನಿಟಿ ಟು ವರ್ಕ್ ಇನ್ ದಿಸ್ ಮೂವಿ ಆ್ಯಂಡ್ ಸೆಕೆಂಡ್ಲಿ ಐ ವುಡ್ ಥ್ಯಾಂಕ್ ದ ಮೀಡಿಯಾ ಪೀಪಲ್ ಫಾರ್ ಕೀಪ್ ಸಪೋರ್ಟಿಂಗ್ ಇರ್ಸ್ ಅಂಡ್ ಪ್ಲೀಸ್ ಕೀಪ್ ಸಪೋರ್ಟಿಂಗ್ ಇರ್ಸ್ ಲೈಕ್ ದಿಸ್ ಆ್ಯಂಡ್ ದ ಹೋಲ್ ಟೀಮ್ ದ ಯುನೈಟೆಡ್ ಟೀಮ್ ಐ ವುಡ್ ಲೈಕ್ ಟು ಥ್ಯಾಂಕ್ ಎವ್ರಿ ವನ್ ಫಾರ್ ಕೋಪರೇಟಿಂಗ್ ಫುರ್ ದ ಎಂಟೈರ್ ಮೂವಿ ಇನ್ ಅ ಗುಡ್ ವೇ ಸೊ ನನಗೆ ಬಂದು ಗೋಲ್ ಏನು ಅಂದರೆ ಕೋ ಡೈ ಸಾರಿ ಡೈರೆಕ್ಟರ್ ಆಗಬೇಕು ಅಂತ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೊ ದಿಸ್ ಇಸ್ ಮೈ ಫಸ್ಟ್ ಮೂವಿ ಅಂಡ್ ದಿಸ್ ಇಸ್ ಮೈ ಫಸ್ಟ್ ಅಪರ್ಚುನಿಟಿ ಗಿವನ್ ಬೈ ಮೈ ಡ್ಯಾಸ್ ಓಕೆ ಥ್ಯಾಂಕ್ ಯು ಆಕ್ಚುಲಿ ಖುಷಿಯಾಗುತ್ತೆ ಸರ್ ಇಂಡಸ್ಟ್ರಿಯಲ್ಲಿ ಒಬ್ಬ ಈ ಫಿಲ್ಮ್ ಅಲ್ಲಿ ಫೈವ್ ಸಾಂಗ್ಸ್ ಇದೆ ಫೈವ್ ಸಾಂಗ್ಸ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಬೇಕು ಹೇಳಿದರು ಒಂದೊಂದು ಸಾಂಗ್ ಒಂದೊಂದು ಸ್ಟೈಲಲ್ಲಿದೆ ಇದೆ ಅದೊಂದು ಐಟಮ್ ಸಾಂಗ್ ಅದು ಅದು ತುಂಬ ಡಿಫ್ರೆಂಟ್ ಆಗಿದೆ ನೆಕ್ಸ್ಟ್ ಒಂದು ಇದಿದೆ ಮೆಲಡಿ ಸಾಂಗ್ ಎರಡು ಸಾಂಗ್ ಕೇಳಿದಿರ ಅದೂ ಚೆನ್ನಾಗಿ ಬಂದಿದ್ದು ತುಂಬ ಥ್ಯಾಂಕ್ಸ್ ಈ ಸಾಂಗಲ್ಲಿ ಡಿಫ್ರೆಂಟ್ ವಾಯ್ಸ್ ಒಂದೊಂದು ವಾಯ್ಸ್ ಈ ತರ ಬೇಕು ಈ ತರ ಬೇಕು ಹಾಂ ನಮ್ಮ ಡ್ಯಾಡ್ರ್ ಕೇಳಿ ಕೇಳಿ ಮಾಡಿದ್ದೀನಿ ನಾನು ಇದು ಖುಷಿ ಆಯಿತು ನೋಡೋಕ್ಕೆ ಥ್ಯಾಂಕ್ಸ್ ನಮಸ್ಕಾರ ಎಲ್ರಿಗೂ ನನ್ನ ಹೆಸರು ಮಹೇಂದ್ರನ್ ಇದು ನಂದು ಎರಡನೇ ಮೂವಿ ಆ್ಯಕ್ಚುಲಿ ನನ್ನ ಮೈ ಹುಷಾರಿಲ್ಲ ಬಟ್ ಇದ್ರು ಬಂದಿದ್ದೀನಿ ಬೇರೆ ಏನು ಮಾತಾಡ್ತಿಲ್ಲ ಥ್ಯಾಂಕ್ ಯು ಸರ್ ಕೇಳಬೇಕಾದ್ರೆ ಲಾಸ್ಟ್ ಕಲ್ತಾ ಇದ್ದೀರಾ ಇಲ್ಲ ಇದನ್ನ ನಿಮ್ಮ ಬಾಯಲ್ಲಿ ಕೇಳಬೇಕು ಅಂತ ಇಷ್ಟೊತ್ತು ಆದ್ದಿತ್ಕೊಂಡೆ ನಿಮ್ಮ ಮಾತಾಡ್ಬೇಕಂದ್ರೆ ಇದನ್ನ ಮಾಡೋಣ ಅಂತ ಅಷ್ಟೇ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನನ್ನ ಹೃದಯಪೂರ್ವದ ನಮಸ್ಕಾರಗಳು ಕಾರಣ ಏನಂದ್ರೆ ನನ್ನ ಎಲ್ಲ ಫಂಕ್ಷನು ಅವ್ರ ಫಂಕ್ಷನ್ ತರ ಎಲ್ಲ ಥರನೂ ನನಗೆ ನನಗೆ ಗೊತ್ತಿಲ್ಲ ಅಂದ್ರೆ ಸರ್ ಹೀಗೆ ಮಾಡೋಣ ಹಾಗೋಣ ಅಂತ ಪ್ರತಿಯೊಬ್ಬರು ಹೇಳಿಕೊಟ್ಟು ನನಗೆ ಫಂಕ್ಷನ್ ನಡೆಸ್ತಾ ಇದ್ದಾರೆ ಮೊದಲನೇ ಥ್ಯಾಂಕ್ಸ್ ಅವ್ರಿಗೆ ಎರಡನೇದಾಗಿ ನನ್ನ ಪ್ರೊಡ್ಯೂಸರ್ ಮಹೇಂದ್ರನ್ ಸರ್ ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು ಕೊಟ್ಟಿರೋ ಕೋಟ್ಲೆಲ್ಲ ತಡ್ಕೊಂಡು ಇಲ್ಲಿ ತಗ ಬಂದು ಇನ್ನೂ ಧೈರ್ಯವಾಗಿ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ಇಲ್ಲಿ ನೋಡೋಣ ಮೂರನೇದಾಗಿ ವೆಂಕಟೇಶ್ ಸರ್ ಸೊ ವೆಂಕಟೇಶ್ ಸರ್ ಅಂತ ನಾನು ಅಲ್ಲಿ ಸ್ಟಾರ್ಟಿಂಗ್ ಹೇಳಿದೆ ಇಲ್ಲಿ ಬಂದಿರೋ ಸ್ಟೇಜಲ್ಲಿ ನಿಂತಿರೋ ಕಲಾವಿದರುಗಳು ಅಷ್ಟೇ ನಮಗೆ ಗೊತ್ತಿರುತ್ತೆ ಸ್ಕ್ರೀನಿಂದ ತುಂಬ ಕಷ್ಟಗಳು ಇರುತ್ತೆ ಫೈನಾನ್ಷಿಯರ್ ಇನ್ವೆಸ್ಟರ್ ಪ್ರೊಡ್ಯೂಸರ್ ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ನನ್ನ ಕನಸು ಯಾವಾಗಲೂ ಯಾವ ನನ್ನ ಕಾನ್ಸಂಟ್ರೇಷನ್ ಯಾವಾಗಲೂ ಇವ್ರ ಮೇಲೆ ಮಾತ್ರ ಇರುತ್ತೆ ಇವರೆಲ್ಲ ಇದ್ರೆ ಮಾತ್ರ ನಾನು ಮಧ್ಯೆ ಕೂರಕಾಗೋದು ನನ್ನನ್ನು ಸೃಷ್ಟಿ ಮಾಡಿ ನನ್ನ ಪಕ್ಕ ಕೂತಿದ್ದಾರೆ ನಾನು ಮಧ್ಯೆ ಕೂತಿದ್ದೀನಿ ಸೊ ಅದಕ್ಕೆ ಕಾರಣ ಇವರೆಲ್ಲರೂ ಕೂಡ ಅದನ್ನ ಅವ್ರಿಗೆ ಒಂದು ಧನ್ಯವಾದ ಎಲ್ಲ ಇಷ್ಟಪಡ್ತಾ ಇದ್ದೀನಿ ದಯವಿಟ್ಟು ನನಗೋಸ್ಕರ ಅವ್ರಿಗೊಂದು ಒಂದು ಚಪ್ಪಲೆ ಕೊಡತಾರೋ ಅಂತ ಕೇಳ್ಕೊಳ್ತಾ ಇದ್ದೀನಿ ನನ್ನ ಕಷ್ಟ ಕಾಲದಲ್ಲಿ ಕೈ ಹಿಡಿದು ಇಲ್ಲಿ ತನಕ ನನ್ನನ್ನು ನಡ್ಸ್ಕೊಂಡ್ ಬಂದಿರೋರು ಆಗಿ ಒಂದು ಇಬ್ಬರು ಒಂದು ಮಗೇಂದ್ರನ್ ಸರ್ ಇನ್ನೊಂದು ವೆಂಕಟೇಶ್ ಸರ್ ಅವ್ರ ಬಗ್ಗೆ ನನಗೆ ಗೊತ್ತಿರುತ್ತೆ ಈ ಸ್ಟೇಜ್ ಸೃಷ್ಟಿಯಾಗೋ ಕಾರಣ ಅವರು ಕೂಡ ನನ್ನ ಇತ್ಯಾದಿ ಸಿನಿಮಾ ಪ್ರಮೋಷನಲ್ಲಿ ರಿಲೀಸ್ ಬಿಫೋರ್ ನಾನು ಇದೇ ಸ್ಟೇಜಲ್ಲಿ ನಾನು ಲಾಸ್ಟ್ ಪ್ರೆಸ್ ಮೀಟ್ ಕೊಟ್ಟಾಗ ಆರ್ ಎನ್ ಅವ್ರು ನನಗೆ ಖರ್ಚು ಹಾಕ್ತಾರೆ ಸರ್ ಒಂದು ಇಂಟ್ರವ್ಯೂ ಕೊಡಿ ಅಂತ ನಾನು ಅವ್ರನ್ನ ನೋಡಿದ ತಕ್ಷಣ ಒಂದು ಮಾತು ಹೇಳಿದೆ ಅಪ್ಪ ನೀನು ಓಕೆ ಮೀಡಿಯಾದಲ್ಲಿ ಇರೋದು ಖುಷಿ ಬಟ್ ನೀನು ಈರೋ ಪೀಸ್ ಸಮಯ ನೀನು ಅದು ಟ್ರೈ ಮಾಡ್ಬೋದಲ್ಲ ಅಂದೆ ನಾನು ಟ್ರೈ ಮಾಡ್ತಾ ಇನ್ನು ಸರ್ ಕೊಡಬೇಕಲ್ಲ ಅಂದ್ರು ಡೆಫಿನೆಟ್ ಕರಿತೀನಿ ಅಂತ ಅಲ್ಲಿಂದ ಹದಿನೈದು ದಿನ ಕಾಲ್ ಅಂತ ಮಾಡ್ದಂತಕೊಳ್ತೀನಿ ನನ್ನ ಮಾತು ನಾನು ಉಳಿಸ್ಕೊಂಡಿದ್ದೀನಿ ನೋಡೋಣ ಅವರು ಹೇಗೆ ಮಾಡ್ತಾರಂತ ಇನ್ನು ಮುಂದೆ ಎರಡನೇದಾಗಿ ನಾನು ಈ ಸಿನಿಮಾದಲ್ಲಿ ಹೇಳಿದ್ರಲ್ಲ ಮೇಡಮ್ ಹೆಂಗೆ ಹೀರೋ ಆಗಿ ವಿಲ್ಲನ್ ಆಗಿ ಇಬ್ರು ಅವರು ಡೈರೆಕ್ಟರ್ ಟ್ರೈನ್ ಮಾಡಿರ್ತಾರಂತ ಈ ಕಷ್ಟ ಯಾವುದು ಕೊಡದೆ ಈ ಸಿನಿಮಾದಲ್ಲಿ ನನ್ಗೆ ಒಬ್ಬರು ಮಾತ್ರ ನಾನು ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ಸ್ಕ್ರಿಪ್ಟ್ ನನ್ನ ಮಗಳ ಸ್ಕ್ರಿಪ್ಟ್ ನೈಟ್ ಮಾತಾಡಿದಾಗ ನಾನು ಅವ್ರು ಮಾತಲ್ಲ ಅಲ್ಲಿ ಡೈಲಾಗ್ ತೆಗಿತಾರನು ಸೊ ನನಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ ಅವ್ರಿಗೆ ಇದಕ್ಕೆ ಮುಂಚೆ ಯಾವ ಸಿನಿಮಾ ಮಾಡಿದ್ರೆ ಎರಡು ಮೂರು ಸಿನಿಮಾ ಮಾಡಿದೆ ಬಟ್ ಅದೆಲ್ಲ ಪೋಸ್ಟ್ ಪ್ರೊಡಕ್ಷನ್ ಇದೆ ಬಟ್ ಕೌಂಟಿಂಗ್ ಅವ್ರಿಗಿಂತ ಮುಂದೆ ನನ್ನ ಸಿನಿಮಾ ಫಸ್ಟ್ ಅಂತ ಬಂದಿದೆ ನನ್ನ ಸಿನಿಮಾದ ಹೀರೋಯಿ ಅವರಿಗೆ ನಾನು ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೇನೆ ಕೂಡ ಡೆಫಿನೆಟ್ ಚಾನ್ಸ್ ನಾವು ಡೈರೆಕ್ಟರ್ ಕಷ್ಟ ಇಲ್ಲದೆ ಒಂದು ಆರ್ಟಿಸ್ಟ್ ಅಂದ್ರೆ ನಮ್ಮ ಜೀವಿತವನ್ನು ಹೇಳ್ಬೋದು ಮೊದಲೇದಾಗಿ ಈ ಸಿನಿಮಾಗೆ ಒಂದು ವಿಲನ್ ಬೇಕಿತ್ತು ಸೊ ಥರ ಮಾಡೋಣ ಅಂದ್ರೆ ನನ್ನ ಇಲ್ಲಿ ನಾನು ಬ್ಯಾಂಗ್ಳೂರ್ ಫಸ್ಟ್ ಶೂಟ್ ಮಾಡುವಾಗ ಮಾಡುವಾಗ ಮಾಡ್ಬೇಕಂತ ಪ್ಲಾನ್ ಇದ್ದಾಗ ಸೊ ಕರೆಕ್ಟಾಗಿ ನಾನಿಲ್ಲಿ ಕೋಪರೇಟಿವ್ ಸಿಗಲ್ಲ ಯಾಕಂದ್ರೆ ಬೆಂಗಳೂರಲ್ಲಿ ಈಗ ಎಲ್ಲಿ ನೋಡೋದು ಕ್ಯಾಮರಾ ಇಡ್ಲಿಕ್ಕೆ ಕಷ್ಟ ಆಗ್ತಿದೆ ಸೊ ಆಗಲ್ಲ ಈ ಪರ್ಮಿಷನ್ ಒಂದು ಕ್ಯಾಮ್ರಾ ಇಟ್ಟು ಐದು ನಿಮಿಷಕ್ಕೆ ವ್ಯಾನ್ ಜೀಪ್ ಬರುತ್ತೆ ಏನಪ್ಪ ಇಲ್ಲಿ ಈಗ ಕೋಟ್ಲೆ ತಡ್ಕೊಳೋಕೆ ಮ್ಯಾಂಗ್ಳೂರ್ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ ನಾನು ಇಲ್ಲಿಂದ ಹೋಗಿದ್ದು ಇಬ್ರು ನಂಬಿ ಮಾತ್ರ ಒಂದು ಮಂಜಲಾ ಮೇಡಮ್ ಇನ್ನೊಂದು ಮಂಜುಳಾ ಮೇಡಮ್ನವ್ರು ನಮ್ಮ ವೆಂಕಟೇಶ್ ಸರ್ ಅವರು ಹೆಂತಿ ಅವರು ಎರಡನೇದು ನಮ್ಮ ಫ್ರೆಂಡ್ ಪವನ್ ಬಂಗಾರ್ ಅಂತ ಇವರು ಇಬ್ಬರು ನಂಬ್ಕೊಂಡೆ ನಾನು ಮ್ಯಾಂಗ್ಳೂರ್ ಹೋಗಿದ್ದು ಅಲ್ಲಿ ಹೋದ್ಮೇಲೆ ಇಸ್ಮೈಲ್ ಮೂಡ್ ಸೆಟ್ ಅಂತ ಅಲ್ಲಿ ಒಂದು ದೊಡ್ಡ ವ್ಯಕ್ತಿ ಪರಿಚಯ ಆಗ್ತಾರೆ ಸೊ ಇವರು ಇವರು ಸಹಾಯ ಎಲ್ಲ ತಗೊಂಡು ಈ ಸಿನಿಮಾನ ನಾನು ಹೋಗಿದ್ದು ಮೂರೇ ಜನ ಬಟ್ ಅಲ್ಲಿ ಮುನ್ನೂರು ಜನ ನನ್ನ ಕೈ ಹಿಡಿದು ಈ ಸಿನಿಮಾನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಕ್ಕೆ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ಮ್ಯಾಂಗ್ಳೂರ್ ಪೀಪಲ್ಸ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನನ್ನ ಮುಂದಿನ ಚಿತ್ರ ಕೂಡ ನೆಕ್ಸ್ಟ್ ತುಳು ಸಿನಿಮಾ ಮಾಡಬೇಕಂತ ಒಂದು ಆಸೆ ಇದೆ ಅದೆಲ್ಲ ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ ಅದಕ್ಕೆ ಡೈರೆಕ್ಟರ್ ಆಗಿ ಅದನ್ನ ಹೇಳ್ತೀನಿ ಮೂರನೇ ವಿಲ್ಲನ್ ಹುಡುಕಿದಾಗ ಶರಣ್ ಸಾರ್ ಇಂಟ್ರೊಡ್ಯೂಸ್ ಹಾಕ್ತಾರೆ ಅವರು ಸೊ ಓಕೆ ವಿಲನ್ ಗೆಟಪ್ ಗಡ್ಡ ಗಿಡ ಅವ್ರು ಹೇಳದಂಗ ನೀಟಾಗಿತ್ತು ಸೊ ಇದು ಪಕ್ಕಾ ವಿಲನ್ ಪಾ ಇದಕ್ಕಿಂತ ದೊಡ್ಡ ವಿಲನ್ ಯಾರೋ ಹುಡುಕೋಣ ಅಂತ ನೋಡಿದೆ ಅಲ್ಲಿ ದೊಡ್ಡ ವಿಲನ ವಿಲನ್ ತುಡುತ್ತೆ ಎರಡು ವಿಲನ್ ಒಂದು ಬಂದ್ರು ಇವರೊಬ್ರು ಬಂದ್ರು ಮತ್ತೆ ಲಕ್ಷ್ಮೀ ಸ್ವರ್ಣ ಬಂದ್ರು ಒಂದಕ್ಕೊಂದು ಬೆಟ್ಟ ಇದೆ ಇದು ಸಣ್ಣ ಗಡ್ಡ ಅದು ದೊಡ್ಡ ಗಡ್ಡ ಸರಿ ಏನ್ ಮಾಡೋದು ಇಬ್ರು ಯೂಸ್ ಮಾಡ್ಬೇಕಲ್ಲ ಅಂತ ಹೆಂಗೋ ಟೈಟ್ಲ್ ಇಟ್ಟಿದ್ವಿ ಅಲ್ಲ ಲೂಡೋ ಅಂತ ಆಟ ಆಡ್ಸೋಣ ಅಂದ್ಬಿಟ್ಟು ಒಂದು ಸ್ಕ್ರಿಪ್ಟ್ ಒಂದು ಒಂದ್ಸೂರು ಆಟ ಆಡಿದ್ವಿ ಕರೆಕ್ಟ್ ಅವರು ತಕ್ಕಂತ ಕ್ಯಾರೆಕ್ಟರ್ ಅದೇ ಹುಡ್ಕೊಂತ ಕತೆ ಸೊ ಅದರಲ್ಲಿ ಮೊದಲನೇ ವಿಲ್ಲನ್ ಆಗಿ ನಮ್ಮ ಲಕ್ಷ್ಮಿ ಸ್ವರ್ಣ ಸರ್ ತುಂಬಾ ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಈ ಸಿನಿಮಾದಲ್ಲಿ ನೋಡ್ತೀರಾ ಸಖತ್ ಎದುರಿಸ್ತಾರೆ ಅವ್ರ ಕೈ ಅಂದ್ರೆ ಇವ್ರಕ್ಕಿಂತ ಎರಡು ಕೈ ಎರಡನೇ ವಿಲನ್ ಶರಣ್ ಸರ್ ಇದರಲ್ಲಿ ಟ್ವಿಸ್ಟ್ ಏನಂದ್ರೆ ಲೂಡೋದಲ್ಲಿ ವಿಲನ್ ಆಗಿರೋರು ಕೊನೆಗೆ ಎಲ್ಲ ಸಿನಿಮಾ ಮುಗಿಯುತ್ತ ಕ್ಲೈಮ್ಯಾಕ್ಸ್ ಸಾಂಗ್ ಎಲ್ಲ ಮುಗಿದು ಇನ್ನೇನು ಎಂಟು ಬಂದಾಗ ಮತ್ತೆ ರೀ ಓಪನ್ ಆಗುತ್ತೆ ಈ ವಿಲನ್ ಮತ್ತೆ ಹೀರೋ ಬರ್ತಾರೆ ಯಾರು ಶರಣ್ ಸರ್ ಅವಾಗ ಗೆಟಪ್ ನ ಚೇಂಜ್ ಮಾಡಿದ್ದು ಈ ನಾನು ಫಸ್ಟ್ ಸ್ಟಾರ್ಟಿಂಗ್ ಕ್ಯಾಮ್ರಾ ಇಟ್ಟಾಗ ಸಖತ್ ನರ್ವಸ್ ಅವ್ರ ಕೈಯಲ್ಲಿ ಆಗಲಿಲ್ಲ ಹೋಗ್ತಾ ಹೋಗ್ತಾ ಕೊನೆಗೆ ಈ ಹೀರೋವಾಗಿದ್ದು ಕಾರಣ ಉಂಟು ಸರ್ ನನ್ನ ಕೈಯಲ್ಲಿ ಒಂದು ಸಾಂಗ್ ಶೂಟ್ ಮಾಡಬೇಕಿತ್ತು ಸರ್ ಒಂದು ಅವಕಾಶ ಇದ್ದರೆ ನನ್ನ ಕೈಯಲ್ಲಿ ಏನಾದರೂ ಮಾಡೋಕ್ಕಾಗುತ್ತ ಅಂತ ಕೇಳಿದಾಗ ಅದು ಇಂಟ್ರೆಸ್ಟಿಂಗ್ ನನಗೆ ತುಂಬ ಇಷ್ಟ ಆಯಿತು ಒಂದು ವಿಲ್ಲನ್ ಒಂದು ಆಗಿ ನಾನು ಮಾಡೋಕ್ಕಾಗುತ್ತ ಅಂತ ಕೇಳಿದಾಗ ನಂಗೆ ಅವರು ಅವರು ಅಫ್ರೋಚ್ ನನಗೆ ಇಷ್ಟ ಆಯಿತು ಇಮಿಡಿಯೇಟ್ ಅದಕ್ಕೆ ತಕ್ಕಂತ ನಾನು ಸ್ಕ್ರೀನ್ ಪ್ಲೇ ಮಾಡಿ ಅದನ್ನು ಕೂಡ ಕಂಪ್ಲೀಟ್ ಮಾಡಿ ಅದು ಇನ್ನೂ ಪಿಚ್ಚರ್ಗೆ ಇನ್ನೂ ತೂಕ ಜಾಸ್ತಿ ಆಯಿತು ಅಂಥ ವಿಲನ್ ಆಗಿ ಬಂದು ತುಂಬ ನರ್ವಸಲ್ಲಿ ಆ್ಯಕ್ಟ್ ಮಾಡಿ ಹೀರೋ ಆಗಿ ನೆಕ್ಸ್ಟ್ ತುಳು ಸಿನಿಮಾ ಅಂತ ಹೇಳಿದ್ನ ಅದಕ್ಕೆ ಫಸ್ಟು ಮೊಟ್ಟೆ ಮೊದಲ ಮ್ಯಾಂಗ್ಳೂರಲ್ಲಿ ಡೈರೆಕ್ಷನ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ ನನ್ನ ಸ್ಕ್ರಿಪ್ಟಲ್ಲಿ ಮೊದಲೇ ಮೊದಲೇ ಒಂದು ಮೊದಲನೇದಾಗಿ ಡೈರೆಕ್ಷನ್ ಮಾಡೋಕ್ಕೆ ಶರಣರಾಜ್ ಅವ್ರಿಗೆ ನಿಮ್ಮ ಕಡೆಯಿಂದ ಒಂದು ಆಲ್ ದ ಬೆಸ್ಟ್ ನಾನು ನಾನು ಕೇಳ್ಕೊಳ್ತಾ ಇದ್ದೀನಿ ಆಮೇಲೆ ಇಲ್ಲಿ ತನಕ ನಿಂತು ಕಾಸರಗೋಡಿಂದ ಇಲ್ಲಿ ತನಕ ನನ್ನ ಫಂಕ್ಷನ್ಗೆ ಬಂದಿರೋ ಅವ್ರಿಗೂ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಲಾಸ್ಟ್ ಆಗಿ ಈಗ ಒಂದು ಒಂದು ಹದಿನೈದು ದಿನ ಹಿಂದೆ ಕುಂಬಳಕಾಯಿ ಹೊಡಿಬೇಕಿತ್ತು ಲಾಸ್ಟ್ ಒಂದು ತ್ರೀ ಡೇಸ್ ಶೆಡ್ಯೂಲ್ ಸರ್ ಬೇಗ ಮುಗಿಸ್ತೀನಿ ಒಂದು ಕುಂಬಳುಕಾಯಿ ಹೊಡೆಯಾಗ ಒಂದು ತ್ರೀ ತ್ರೀ ಡೇಸ್ ಶೂಟ್ ಇತ್ತು ಆವಾಗ ಒಂದು ಸಣ್ಣ ಸಣ್ಣದ ಗಲಾಟೆ ಇದೆ ನನಗೆ ಒಂದ್ಸೂರು ಬೇಜಾರಾಯಿತು ಆಕ್ಚುಲಿ ಮ್ಯಾಂಗ್ಳೂರಲ್ಲಿ ಅಷ್ಟು ಸಪೋರ್ಟ್ ಮಾಡಿ ಕೊನೆದಾಗಿ ಇಂಥ ಒಂದು ದುರ್ಘಟನೆ ನಡೀತಂದು ಬೇಜಾರು ಇದ್ದಾಗ ಅಲ್ಲಿ ಒಬ್ಬರು ಹೀರೋ ಆಗಿ ಎಂಟ್ರಿ ಕೊಟ್ಟರು ನಮ್ಮ ಯೋಗೇಶ್ ಅವರು ಅವರು ಬಂದು ಅಲ್ಲಿ ನಾನು ಇದ್ದೀನಿ ಅಂದ್ಬಿಟ್ಟು ಇಡೀ ತುಳುನಾಡು ಎಷ್ಟು ಜನ ಇದ್ರು ಕೂಡ ನಾನು ಇದ್ದೀನಿ ನಿಮ್ಮ ಜೊತೆ ಅಂದ್ಬಿಟ್ಟು ಸಿನಿಮಾಗೋಸ್ಕರ ನಾವು ನಮ್ಮ ತುಳುನಾಡಲ್ಲಿ ಸಿನಿಮಾಗೋಸ್ಕರ ಏನು ಬೇಕಾದ್ರೆ ಫೈಟ್ ಮಾಡೋಣ ಅಂದ್ಬಿಟ್ಟು ನನ್ನ ಅಲ್ಲಿ ಎಲ್ಲಾನು ಒಳ್ಳೆ ರೀತಿಯಲ್ಲಿ ಕಂಪ್ಲೀಟ್ ಮಾಡಿ ಶರಣ್ ಸರ್ ಮತ್ತೆ ಯೋಗೇಶ್ ಸರ್ ಅಷ್ಟು ಜನ ಕಂಪ್ಲೀಟ್ ಮಾಡಿ ನಾನು ಅಲ್ಲಿಂದ ಬ್ಯಾಂಗ್ಳೂರ್ಗೆ ಸಿನಿಮಾ ಕೊಟ್ಟಿದ್ದಕ್ಕೆ ಅವ್ರಿಗೆ ಸ್ಪೆಷಲ್ ಥ್ಯಾಂಕ್ಸ್ ಇಲ್ಲಕ್ಕೆ ಇಷ್ಟಪಡ್ತಾ ಇದ್ದೀನಿ ಮತ್ತೆ ಈ ಸಿನಿಮಾ ಕಂಪ್ಲೀಟ್ ಆಗುವಾಗ ಎಲ್ಲಾ ಸಿನಿಮಾ ನಿರ್ದೇಶಕ ಡೈರೆಕ್ಟರ್ಗೂ ಬರೋ ಒಂದು ಕಷ್ಟ ಫೈನಾನ್ಷಿಯಲ್ ಸೊ ಅಂತ ಫೈನಾನ್ಸಿಯಲ್ ಅಲ್ಲಿ ನನ್ನ ಪ್ರೊಡ್ಯೂಸರ್ ಪಾಪ ಅವ್ರಿಗೆ ಎಷ್ಟು ಸಪೋರ್ಟ್ ಆಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಕೋಣೆಗೂ ಲಾಸ್ಟ್ ಟೈಮ್ ಅಲ್ಲಿ ನನಗೆ ಇನ್ನೊಬ್ರು ಕೈ ಹಿಡಿದ್ರು ನಮ್ಮ ಜಂಬು ಅಂಟಿ ಭಾರತಿ ಅಂಟಿ ಕ್ಯಾರೆಕ್ಟರ್ ಅಲ್ಲಿ ಈ ಸಿನಿಮಾದಲ್ಲಿ ಅವ್ರು ಜಂಬು ಅಂತ ಹೆಸರಿಟ್ಟೆ ಅದಕ್ಕೆ ಜಂಬು ಅಂತ ನೋಡಿ ನಮ್ಮ ಭಾರತಿ ಅಂಟಿ ಅವರು ಭಾರತಿ ಅವರಿಗೆ ನನ್ನ ಹೃದಯ ಪೂರ್ವತ ಧನ್ಯವಾದಗಳು ನಾನು ಹೇಳಕ್ಕೆ ಇಷ್ಟ ಇದ್ದೀನಿ ಈ ಸ್ಟೇಜ್ ಇವತ್ತು ಇದಾಗಕ್ಕೆ ಅವ್ರು ಕೂಡ ಒಂದು ಕಾರಣ ಆಟ ಆಡ್ತಾ ಆಟ ಆಡ್ತಾ ಇರುವಾಗ ಎಕ್ಸ್ಪೆಕ್ಟ್ ಆಗೋದು ಇದರಲ್ಲಿ ಒಂದು ಅವರಿಂದ ಈ ಸಿನಿಮಾ ತುಂಬಾ ಕಲೆ ನಾನು ತುಂಬಾ ಇಷ್ಟಪಟ್ಟಿರೋ ಒಂದು ನಟ ಅಂದ್ರೆ ಅವನ ಸ್ಟೈಲಿಸ್ ಆಗಿರ್ಬೋದು ಆ ವಿಲ್ಲನ್ ಹತ್ರ ಇರ್ಲಿ ಹೀರೋ ಆಗಲಿ ಅವನ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಸರ್ ಅವ್ರು ನೋಡಿದಾಗ ನನಗೆ ಕೆಲವೊಂದು ಜನ ಹೇಳಿದ್ರು ನಮ್ಮ ವಿನೋದ್ ಪ್ರಭಾಗರ್ ಸರ್ ಜೂನಿಯರ್ ವಿನೋದ್ ಪ್ರಭಾಕರ್ ಸರ್ ಇದರ ತರ ಹೇಳಿದ್ರು ಸರ್ ಅದು ಒಂದು ಪ್ಲಸ್ ಆಗ್ಲಿ ಹಂಗದು ಒಂದು ಇರ್ಲಿಪ್ಪ ಅಂದ್ಬಿಟ್ಟು ಇದು ಮಾಡಿದೀನಿ ನಾನು ಅವನ್ ಮಾಡಿರೋ ಸಹಾಯ ಕೂಡ ತುಂಬಾ ಇದೆ ತುಂಬಾ ಒಳ್ಳೆ ನಟ ಅವನು ಮುಂದೆ ಮುಂದೆ ಬೆಳಿಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಬಟ್ ಸಾರಿ ಸರ್ ಲೂಡೋ ಆಟ ಅಂದ್ರೆ ನಾಲ್ಕು ಜನ ಆಡೋ ಆಟ ಸರ್ ನಿಮ್ದು ಒಂದು ಸಪ್ರೇಟ್ ಸ್ಟೋರಿ ನಂದು ಒಂದು ಸ್ಟೋರಿ ಅವ್ರದ್ದು ಒಂದು ಸ್ಟೋರಿ ಇನ್ ನಾಲ್ಕು ಜನ ಒಬ್ರಿಗೊಬ್ರು ಲಿಂಕ್ ಇಲ್ಲ ಬಟ್ ಇವ್ರ ಅಷ್ಟು ಜನ ಲಿಂಕ್ ಆಗುತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಸೊ ನೋಡ ಎಂಡ್ ಆಗಬೇಕಲ್ಲ ಆಟ ಆಡದ ಮೇಲೆ ಸೊ ಅದು ಎಂಡ್ ಆಗುತ್ತೆ ಸರ್ ಒಂದು ನಾಲ್ಕು ಪ್ಯಾಟರ್ನ್ ಅಂದ್ರೆ ನಾನ್ ಲೀಡರ್ ಒಂದು ಹೈಪರ್ ಲಿಂಕ್ ಸ್ಟೋರಿ ಒಬ್ರಿಗೊಬ್ರು ಲಿಂಕ್ ಇಲ್ಲ ಬಟ್ ಲಿಂಕ್ ಆಗುತ್ತೆ ಅದು ಸಿನಿಮಾ ನೋಡಿದ್ರೆ ನಿಮ್ಗೆ ಒಂದು ವರ್ಷ ಮತ್ತೆ ಆಟ ಅಲ್ಲ ಸರ್ ಒಬ್ರೊಬ್ರು ಒಂದೊಂದು ಪ್ಯಾಟರ್ನ್ ಆಫ್ ಸ್ಟೋರಿ ನಾಲ್ಕು ಸ್ಟೋರಿನೂ ಜಾಯಿನ್ ಆಗುತ್ತೆ ಒಂದು ಎರಡನೇದು ಮೊಟ್ಟೆ ಮೊದಲನೇದಾಗಿ ನಂದು ಇದು ಬಂದು ನಾಲ್ಕನೇ ಸಿನಿಮಾ ಮೂರು ಸಿನಿಮಾ ರಿಲೀಸ್ ಆಗಿದೆ ನಾಲ್ಕನೇ ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಸಿನಿಮಾವಿ ನಾನು ರೆಡಿ ಮಾಡಿದ್ದೀನಿ ಫಸ್ಟ್ ಕನ್ನಡ ತಮಿಳ್ ತೆಲುಗು ಹಿಂದಿ ನಾಲ್ಕು ಲ್ಯಾಂಗ್ವೇಜ್ ಆಗ್ತಿದೆ ಸೊ ಇದೆ ಲೂಡೋ ಇತ್ಯಾದಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಇದೇ ಸ್ಟೇಜ್ ಅಲ್ಲಿ ಅದಕ್ಕೆ ಬಿಫೋರ್ ಟೂ ತೌಸಂಡ್ ನೈನ್ಟೀನ್ ರಿವೆಂಜ್ ಅದಕ್ಕೆ ಬಿಫೋರ್ ಟೂ ತೌಸಂಡ್ ಸಿಕ್ಸ್ಟಿ ತೆಲಿನೇರು ಬಿಫೋರ್ ಟೂ ತೌಸಂಡ್ ಸಿಕ್ಸ್ಟೀನ್ ಎಂಡ್ ಜನನಿ ಸೊ ನೆಕ್ಸ್ಟ್ ಒಂದು ಧೂಳು ಸಿನಿಮಾ ರೆಡಿ ಇರ್ತಾ ಇನ್ನೊಂದು ಇನ್ನೊಂದು ಫ್ಯೂಲ್ ಅಂತ ಒಂದು ಸಿನಿಮಾ ಮಾಡ್ತಾ ನಮ್ಮ ಇಂಡಿಯನ್ ಇಂಡಸ್ಟ್ರಿ ಒಂದು ಸ್ಟೋರಿ ಪೆಟ್ರೋಲಿಯಂ ಪ್ರಾಡಕ್ಟ್ ಬಗ್ಗೆ ಅದೆಲ್ಲ ರೆಡಿ ಮಾಡ್ತಾ ಇದ್ದೀನಿ ಆಮೇಲೆ ನನ್ನ ಮಾತನ್ನ ಎಲ್ಲಿಗೆ ಮುಗಿಸ್ತಾ ಇದ್ದೀನಿ ಯಾಕಂದ್ರೆ ಒಂದು ಗಣ್ಯ ವ್ಯಕ್ತಿ ಕಾಯ್ತಾ ಇದ್ದಾರೆ ಅವರು ಮಾತಾಡಿದ್ರೆ ಮತ್ತೆ ಚೆನ್ನಾಗಿ ಯಾಕೆ ಮಾಡಿದೆ ಬಟ್ ಅದ್ ನಾನು ಮಾಡಿದ್ದಲ್ಲ ಅವ್ರು ಮಾಡಿಸಿದ್ದು ಯಾಕಂದ್ರೆ ನಾನು ನೋಡಿದ್ದು ತುಂಬಾ ಹಾರ್ಡ್ ವರ್ಕರ್ ಯಾವಾಗ ನೋಡುದು ಸಿನಿಮಾ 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 ರಾತ್ರಿ ಇರ್ಬೋದು ಯಾವಾಗ ಸಿನಿಮಾ ಬಗ್ಗೆ ಯೋಚನೆ ನಿತ್ಯ ನೋಡುದು ಕಡಿಮೆ ನಾನ್ ನೋಡಿರೋ ಪ್ರಕಾರ ನಾನು ಜೊತೆಗಿರ್ತೀನಿ ಜಾಸ್ತಿಯಾಗಿ ಆಗಿ ಆ ಪಾತ್ರ ಇದು ಮಾಡು ಅಂತ ಹೇಳ್ತಿದ್ರು ಸರ್ ನಾವೇ ಎಲ್ಲಿ ಸರ್ ಸಿನಿಮಾ ಮಾಡೋದು ಇಲ್ಲ ನೀನ್ ಮಾಡತಿಯಾ ಮಾಡುವಂತ ನಂಗೆ ಗೊತ್ತು ನೀನು ಮಾಡಿಸ್ತೀನಿ ಅಂತ ಮಾಡುವಂತ ಧೈರ್ಯ ತುಂಬಿದೆ ಸರ್ ನಿಮ್ಗೆ ತುಂಬಾ ಥ್ಯಾಂಕ್ಸ್ ಸರ್ ಆಮೇಲೆ ಇದಕ್ಕಿಂತ ಮುಂಚೆ ನಾನು ಅವ್ರ ಜೊತೆ ಜರ್ನಿ ಮಾಡಿದ್ದೆ ತುಂಬಾ ಒಂದು ಹತ್ತು ವರ್ಷ ಸರ್ ನಾನು ನೋಡಿರೋ ಪ್ರಕಾರ ಅವ್ರಂತ ಡಿಫ್ರೆಂಟ್ ಬೇರೆ ತರ ಯೋಚನೆ ಮಾಡ್ತಾ ಇರ್ತಾರೆ ಅವ್ರು ಯಾವಾಗ ನೋಡಿದ್ರು ಸಿನಿಮಾ ಬಗ್ಗೆ ಅದು ಬೇರೆ ಯೋಚನೆ ಮಾಡಲ್ಲ ಹಂಗಾಗಿ ಇಲ್ಲಿ ನಾನ್ ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಡಿಜ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು